ಇದು ನಿಮಗೆ ಕಣ್ಣೊರ್ಸಕ್ಕ ಮಾಡ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ಹೌದು ಸರ್,
ಖಂಡಿತ ಸರ್, ಅದೇ ಆಗಿರೋದು.
ಮಾಡ್ತಾ ಇದ್ದಾರೆ.
ಖಂಡಿತ ಖಂಡಿತ ಸರ್.
ಯಾಕೆಂದ್ರೆ ಇದೆಲ್ಲ ಹುಡುಗಾಟ ಅಲ್ಲ. ಇಡೀ Karnataka ಸುತ್ತಿ ನೀವು ಗಣತಿ ಅಂದ್ರೆ 3 ದಿವಸ 5 ದಿವಸದಲ್ಲಿ ಆಗೋದಿಲ್ಲ ಅಂತ ಅನ್ಸಲ್ವಾ ನಿಮಗೆ ಅಂತ?
ಹೌದು ಸರ್, ಆಗುತ್ತೆ. ಅದೇ ಸರ್, ಅದನ್ನೇ ಹೇಳ್ತಾ ಇರೋದು. 5 ದಿವಸದಲ್ಲಿ ಆಗಲ್ಲ. ಇನ್ನು 5 ದಿವಸದಲ್ಲಿ ಎಲ್ಲಿ ಸರ್? ಒಂದು ಹಳ್ಳಿ, ಒಂದು ಜಿಲ್ಲೆಯಲ್ಲಿ ಒಂದು ಹಳ್ಳಿಯನ್ನು ಮಾಡಿರ್ಬೋದು ಅಷ್ಟೇ.
ನಾನು ಅದೇ ಹೇಳ್ತಾ ಇರೋದು.
ಇನ್ನು ಅದಕ್ಕೆ ಎಕ್ಸ್ಟ್ರಾ ಇದು ಮಾಡಲಿ ಅಂತ ಇನ್ನೂ ಒಂದು ತಿಂಗಳು ಕೊಡ್ಲಿ ಅಂತ ನಾವು ಕೇಳ್ತಾ ಇದ್ದೀವಿ.
ಅಧ್ಯಕ್ಷರೇ, ಅಧ್ಯಕ್ಷ ಬರ್ತೀರಾ, ವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಹೇಳ್ತಿದ್ದೀರಾ.
ಹೌದು
ವೈಜ್ಞಾನಿಕ ಅಂದ್ರೆ ಏನು ಅಂತ ಹೇಳಿ. ವೈಜ್ಞಾನಿಕ ಅಂದ್ರೆ ಯಾವ ರೀತಿ ವೈಜ್ಞಾನಿಕ?
ಸರ್, ವೈಜ್ಞಾನಿಕ ಅಂದರೆ
ನೀವು ಒಬ್ಬರೇ ಅಲ್ಲ, ಎಲ್ಲರೂ ಬಂದು ಅದೇ ಹೇಳ್ತಾರೆ, ವೈಜ್ಞಾನಿಕವಾಗಿ ಮಾಡಬೇಕು, ವೈಜ್ಞಾನಿಕವಾಗಿ ಮಾಡಬೇಕು.
ಹೌದು, ಈಗ ವೈಜ್ಞಾನಿಕವಾಗಿ ಅಂದರೆ ನಮ್ಮ ಜಾತಿನ ನಾವು ಇದು ಮಾಡ್ತಾ ನಮ್ಮ ಜಾತಿನೇ 53, 54 ಏನಿದೆ ಅದರಲ್ಲಿ ಒಂದು ಸಪ್ರೇಟ್ ಆಗಿ ಒಂದು ಕಾಲಮನ್ನು ಮೆನ್ಷನ್ ಮಾಡಿ ನಾವು.
ವೈಜ್ಞಾನಿಕವಾಗಿ ಅಂದ್ರೆ ಹೆಂಗ್ ಮಾಡಬೇಕು? ಅಲ್ಲ, ವೈಜ್ಞಾನಿಕ ಅಂದ್ರೆ ಏನ್ ಹೇಳಿ? ಸೈಂಟಿಫಿಕ್ ಆಗಿ ಅಂದ್ರೆ ಏನು? ಸೈಂಟಿಫಿಕ್ ಆಗಿ ಹೆಂಗ್ ಮಾಡಬೇಕು? ಅದು ನೀವು ಒಬ್ಬರೇ ಅಲ್ಲ, ಪ್ರತಿಯೊಬ್ಬರು ಅದೇ ಹೇಳ್ತಾ ಇದ್ದಾರೆ.
ಅಂದ್ರೆ ಈಗ ಒಂದು ಪ್ರಿಪ್ರೇಷನ್ ಬೇಕಲ್ಲ ಸರ್, ಈಗ ರಾಜ್ಯಾದ್ಯಂತ ಇರ್ತಕ್ಕಂಥ 15 ಒಂದು ಪ್ರಿಪ್ರೇಷನ್ ಇಲ್ವಲ್ಲ ಸರ್.
ವೈಜ್ಞಾನಿಕ ಅನ್ನೋದು ಡೆಫಿನೇಷನ್ ಇಲ್ಲ. ಹೇಳಿ, ಸೈಂಟಿಫಿಕ್ ಆಗಿ ಅಂದ್ರೆ ಯಾವ ರೀತಿ?
ವೈಜ್ಞಾನಿಕ ಅಂದ್ರೆ ಈಗ ಒಂದು ಪ್ರಿಪ್ರೇಷನ್ ಬೇಕಲ್ಲ ಸರ್. ಈಗ ರಾಜ್ಯಾದ್ಯಂತ ಇರ್ತಕ್ಕಂಥ 15 ಲಕ್ಷ ಜನಸಂಖ್ಯೆನ ಒಂದೇ ಸಲ ಅವ್ರನ್ನೆಲ್ಲ ಗಣತಿಗೆ ತಗೊಳ್ಳೋದು ಬಹಳ ಕಷ್ಟ ಅಲ್ವಾ?
ಹೋಗ್ತಾರೆ ಗಣತಿದಾರರು ಗ್ರಾಮದಲ್ಲಿ ಹೋದಾಗ ಅವರು ದಿನಕೂಲಿಗಳಿಗೆ ಹೋಗಿರ್ತಾರೆ, ಕೆಲವರು
ಈಗ ಒಬ್ಬೊಬ್ರು ಒಂದೊಂದ್ ಕಡೆ ಇರ್ತಾರೆ. ಇವರು ಗ್ರಾಮದಲ್ಲಿ ಹೋಗ್ತಾರೆ, ಗಣತಿದಾರರು ಗ್ರಾಮದಲ್ಲಿ ಹೋದಾಗ ಅವರು ದಿನಕೂಲಿಗಳಿಗೆ ಹೋಗಿರ್ತಾರೆ. ಕೆಲವರು ಎಷ್ಟೋ ಜನ ಗಣತಿಗೆ ಮನೆ ಬಾಗಿಲಾಗಿರ್ತಾರೆ.
ಸ್ವಾಮೀಜಿ, ಅದೆಲ್ಲ ಸರಿ, ಅದೆಲ್ಲ ನೀವು ಹೇಳ್ತಾ ಇರೋದು ಪ್ರಾಯೋಗಿಕವಾದಂಥ ಸಮೀಕ್ಷೆಗಳು, ಸಮಸ್ಯೆಗಳು.
ಅದನ್ನೇ ಸರ್.
ವೈಜ್ಞಾನಿಕ ಅಂದ್ರೆ ಏನು? ಇವಾಗ ಬಿಹಾರದಲ್ಲಿ ಹಿಂದುಳಿದ ವರ್ಗಗಳದ ಸಮೀಕ್ಷೆ ಮಾಡಿದ್ರು, ಜಿಯೋ ಟ್ಯಾಗಿಂಗ್ ಅಂತ ಮಾಡಿದ್ರು.
ವೈಜ್ಞಾನಿಕ ಅಂದ್ರೆ ಅಸಲು ಈಗ ಹೌದು ಸರ್, ಈಗ ಗಣತಿದಾರರು ಹೋಗ್ತಾ ಇದ್ದಾರಲ್ಲ, ಇವ್ರು ಆಧಾರ್ ಕಾರ್ಡ್ ಕೇಳ್ತಾರೆ.
ಅವರು ಆಧಾರ್ ಕಾರ್ಡ್ ಅನ್ನು ಇಟ್ಕೊಂಡು ಜಿಯೋ ಟ್ಯಾಗಿಂಗ್ ಅಂತ ಮಾಡಿದ್ರು, ಅದು ವೈಜ್ಞಾನಿಕ.
ಆಧಾರ್ ಕಾರ್ಡ್ ಇರೋ ಜಾಗದಲ್ಲಿ ಏನಾಗ್ತದೆ, ರೇಷನ್ ಕಾರ್ಡ್ ಕೇಳ್ತಿದ್ದಾರೆ. ಹೌದು ಸರ್, ಈಗ ಗಣತಿದಾರರು ಹೋಗ್ತಾ ಇದ್ದಾರಲ್ಲ, ಈಗ ಆಧಾರ್ ಕಾರ್ಡ್ ಕೇಳ್ತಾರೆ. ಆಧಾರ್ ಕಾರ್ಡ್ ಇರೋ ಜಾಗದಲ್ಲಿ ಏನ್ ಮಾಡ್ತಾರೆ, ರೇಷನ್ ಕಾರ್ಡ್ ಕೇಳ್ತಿದ್ದಾರೆ.
ಈಗ ಗಣತಿದಾರರು ಯಾವುದೇ ಆಪರೇಟ್ ಬರಲ್ಲ, ಮೊಬೈಲ್ ಆಪ್ ಅಂತ ಕೊಟ್ಟಿದ್ದಾರೆ, ಭೇಟಿ ಮಾಡಿ ಮೊಬೈಲ್ ಆಪಲ್ಲಿ ಇದು ಮಾಡಿ.
ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಕೊಡೋಕ್ ಹೋದಾಗ ರೇಷನ್ ವೋಟರ್ ID ಕೇಳ್ತಿದ್ದಾರೆ. ಅಲ್ಲಿ ಏನಾಗ್ತದೆ, ಮಿಸ್ಗೈಡ್ ಆಗ್ತಾ ಇದೆ. ಈಗ ಗಣತಿದಾರರಿಗೆ ಯಾವುದೇ ಅವ್ರು ಕೆಲವ್ರಿಗೆ ಆಪರೇಟ್ ಮಾಡೋಕೆ ಬರಲ್ಲ.
ಅವ್ರು ಮೊಬೈಲ್ ಹಾಕೋದೇ ಗೊತ್ತಿಲ್ವಲ್ಲ ಗಣತಿದಾರರಿಗೆ.
ಮೊಬೈಲ್ ಆಪ್ ಅಂತ ಕೊಟ್ಟಿದ್ದಾರೆ, ಮನೆ ಮನೆಗೆ ಭೇಟಿ ಮಾಡಿ ಮೊಬೈಲ್ ಆಪಲ್ಲಿ ಇದು ಮಾಡಿ ಅಂತ.
ಆ ರೀತಿ ಏನಾಗ್ತಾ ಇದೆ, ಗೊಂದಲಕ್ಕೀಡಾಗ್ತಾ ಇದೆ.
ಅವ್ರು ಮೊಬೈಲ್ ಹಾಕೋದೇ ಗೊತ್ತಿಲ್ವಲ್ಲ ಗಣತಿದಾರರಿಗೆ.
ಈಗ ವೈಜ್ಞಾನಿಕವಾಗಿ ಗಣತಿದಾರರು ಏನ್ ಹೇಳ್ತಾ ಇದ್ದಾರೆ ಎಲ್ಲಾನು, ಪ್ರತಿಯೊಬ್ಬರಿಗೂ ಗಣತಿದಾರರಿಗೆ ಗೊತ್ತಿಲ್ಲ.
ಆ ರೀತಿ ಏನಾಗ್ತಾ ಇದೆ, ಗೊಂದಲಕ್ಕೀಡಾಗ್ತಾ ಇದೆ. ಅದು ವೈಜ್ಞಾನಿಕವಾಗಿ ಅಸಂವಿಧಾನಿಕವಾಗಿ ನಡೀತಾ ಇದೆ ಅವೆಲ್ಲನೂ.
ಅದು ನಮ್ಮ ಸಮಸ್ಯೆ ಆಗಿರೋದು. ಈ ರೀತಿ ಆದಾಗ ನಮ್ಮ ಜಾತಿ ಜನಗಣತಿ ನಿಖರವಾದ ದತ್ತಾಂಶ ಎಲ್ಲಿ ಸಿಗ್ತದೆ ಅನ್ನೋದು
ಪ್ರತಿಯೊಬ್ಬರಿಗೂ ಅಲ್ಲಿ ಹೋಗ್ತಾರೆ, ಗಣತಿಗೆ ABCDನೇ ಗೊತ್ತಿಲ್ಲ ಅಲ್ಲಿ. ಅದು ನಮ್ಮ ಸಮಸ್ಯೆ ಆಗಿರೋದು. ಈ ರೀತಿ ಆದಾಗ ನಮ್ಮ ಜಾತಿ ಜನಗಣತಿ
ಸಮರ್ಪಕವಾಗಿ ನಿಖರವಾಗಿ ದತ್ತಾಂಶ ಕಲೆಕ್ಟ್ ಮಾಡಬೇಕಾದ್ರೆ ಒಂದು ಪ್ರಿಪ್ರೇಷನ್ ಆಗದೇನೆ ಆಗ್ತಾ ಇದೆಯಲ್ಲ, ಅದು ನಮಗೆ ಗೊಂದಲಕ್ಕೀಡಾಗ್ತಾ ಇರೋದು. ಮತ್ತೆ ಪ್ರತಿ ಈಗ ನಾಗಮ ಇವ್ರದ್ದು ಕಾಂತರಾಜ್ ವರದಿ ಆಗಿರ್ಬೋದು, ಮತ್ತೆ ಇನ್ನು ಅನೇಕ ವರದಿಗಳೇನಿದೆ ಅದರಲ್ಲಿ ನಮ್ಮ ಜನಸಂಖ್ಯೆನೇ ನಿಖರವಾದ ಒಂದು ದತ್ತಾಂಶ ಇಲ್ಲ ಅದರಲ್ಲೂ. ಈ ರೀತಿ ನಾವು ಈ ರೀತಿ ಆಗೋವರೆಗೂ ಅದೇ ರೀತಿನೇ ಆಗೋದು, ಒಂದು ಪರಿಪಕ್ವವಾದ ಮಾಹಿತಿ ಖಂಡಿತ ಸಿಗೋದಿಲ್ಲ. ಅದೇ ನಮಗೆ ಗೊಂದಲಕ್ಕೀಡಾಗಿ ಆ ರೀತಿ ಆಗಬಾರ್ದು. ಅದರಿಂದ ಇನ್ನೂ ಸ್ವಲ್ಪ ಕಾಲಾವಕಾಶ ಹೆಚ್ಚಾಗಿ ನಮ್ಮ ಜನಾಂಗದ ಒಂದು ನಿಖರ ಮಾಹಿತಿ ಆಗಲಿ ಅನ್ನೋದೇ ನಮ್ಮ ಉದ್ದೇಶ, ಈ ಪತ್ರಿಕಾಗೋಷ್ಠಿ ಉದ್ದೇಶ ಇದೆ.
ಅಂದ್ರೆ ಫುಲ್ ಪ್ರೂಫ್ ಅಲ್ಲ, ನೀವು ಹೇಳ್ತಾ ಇರೋದು ಫುಲ್ ಪ್ರೂಫ್ ಆಗಿ ಮಾಡಿ ಅಂತ ಕೇಳ್ತಾ ಇದ್ದೀರಾ.
ಈಗ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದಂತ ಒಬ್ರು ಮಾತಾಡ್ತಾರೆ.
ಸರ್,
ಅರ್ಧಂಬರ್ಧ ಮಾಡಿದ್ರೆ ಫುಲ್ ಪ್ರೂಫ್ ಆಗಿ ಮಾಡಿ ಅಂತ ಹೇಳ್ತಾ ಇದ್ದೀರಾ ನೀವು.
ನೀವು ಟೈಮ್ ಕೇಳ್ತಾ ಇದ್ದೀರಾ, ನಂಬರ್ 1. ಇನ್ನೊಂದು, ನಿಮ್ಮ ಸಂಘದ ವತಿಯಿಂದ, ಸಮುದಾಯದ ವತಿಯಿಂದ ನೀವೇನಾದ್ರೂ ಕ್ರಮಬದ್ಧವಾಗಿ ಅದು ನಡೀಲಿಕ್ಕೆ ಸ್ಟೆಪ್ ತಗೊಂಡಿದ್ದೀರಾ?
ನಾವು ಸ್ಟೆಪ್ ತಗೊಂಡಿದ್ದೀವಿ ಸರ್.
ಏನ್ ತಗೊಂಡಿದ್ದೀರಾ?
ನಾವು ಈಗ ಆಲ್ರೆಡಿ ನಮ್ಮ ಸಂಘಟನೆ ಮುಖಾಂತರ ಕೆಲವೊಂದು ಕಡೆ ಮೀರಾ ಮಕ್ಕಳನ್ನೆಲ್ಲ ಕರೆಸಿ ಒಂದು ಕಾರ್ಯಕ್ರಮ ಮಾಡಿ ನಮ್ಮದೇ ಸಂಘಟನೆ ಮುಖಾಂತರ ಒಂದು ಸರ್ವೆ ಮಾಡಬೇಕು ಅನ್ನೋ ಒಂದು ಪ್ರಯೋಗನೂ ನಡೀತಾ ಇದೆ ಸರ್.
ನಾವು ಆಲ್ರೆಡಿ ಫಾರ್ಮ್ ಎಲ್ಲ ಕಡೆಗೂ ಜಿಲ್ಲೆಗೂ ಮುಗಿಸಿದ್ದೀವಿ.
ಇವಾಗ ಫಾರ್ಮಲ್ ಏನಿದೆ, ಧರ್ಮ, ಜಾತಿ, ಉಪಜಾತಿ ಅಂತ ಇದೆಯಾ? ಜಾತಿನಲ್ಲಿ ಏನಂತ ನಮೂದನೆ ಮಾಡಬೇಕು?
ಜಾತಿ ಕೊರಮ ಕೊರ್ಚ ಅಂದು ಮಾಡಬೇಕು ಸರ್.
ಕೊರಮ ಕೊರ್ಚ
53, 54 ಸಂವಿಧಾನದಲ್ಲಿ ಬರೋದೇ ಎರಡು ಸರ್, ಕೊರಮ ಕೊರ್ಚ ಅಂತ ಎರಡು ಬರುತ್ತೆ.
ಬರೀ ಕೊರಮ ಕೊರ್ಚ ಅಂತ ಹಾಕ್ಬೇಕು. ಆದಿ Karnataka, ಆದಿ ಆದಿದ್ರಾವಿಡ ಹಾಕ್ಲೇಬಾರ್ದು.
ಹೌದು ಸರ್, ಅದೆಲ್ಲ ನಮಗೆ ಸಂಬಂಧ ಪಡೋದೇ ಇಲ್ಲ ಸರ್.
ನಿಮ್ಮ ಜನಾಂಗದವರು ಕೇವಲ ಕೊರಮ ಕೊರ್ಚ ಅಂತ ಅಷ್ಟೇ ಸೇರಿಸ್ಬೇಕು.
ಅಷ್ಟೇ ಸೀಮಿತ ಸರ್, ಅಷ್ಟೇ.
ನುಲಿಯ ಚಂದಯ್ಯ ಸಂಘದ ಇರ್ತಕ್ಕಂಥ ಜಯಣ್ಣವರೇ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹರೀಶ್ ಕುಮಾರ್ ಅವರೇ, SC ST ಅಲೆಮಾರಿ ಸಮುದಾಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹರೀಶ್ ಕುಮಾರ್ ಅವರೇ, SC ST ಅಲೆಮಾರಿ ಸಮುದಾಯದ ಅನುಷ್ಠಾನ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಶ್ರೀನಿವಾಸ ಅವರೇ, ಮೂಲ ಉದ್ದೇಶ ಅಂತ ಅಂದರೆ ಈಗಾಗಲೇ ನಿವೃತ್ತ ನಾಗಮೋಹನ್ ದಾಸ್ ಸರ್ ಅವರ ವರದಿಯಂತೆ ಸರ್ಕಾರ 5/5/25ರಂದು ಜಾತಿ ಗಣತಿ ಮತ್ತು ಜನಗಣತಿಯನ್ನ ಮಾಡಬೇಕು ಅಂತ ಹೇಳಿ ವರದಿಯಂತೆ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಈ ಸ್ಟಾರ್ಟ್ ಮಾಡಾದ್ಮೇಲೆ ರಾಜ್ಯದಲ್ಲಿ 101 SC ST ಜಾತಿಗಳನ್ನ ಒಗ್ಗೂಡಿಸಿ ಅದರಲ್ಲಿ ಈಗ ಆಯಾ ಜಾತಿಗಳು ಎಷ್ಟು ಜನಸಂಖ್ಯೆ ಇದಾವೆ, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡಬೇಕು ಅಂತೇಳಿ 101 ಜಾತಿಗಳ ಇರೋದ್ರನ್ನ ಈಗ ಏನ್ ಮಾಡ್ತಾ ಇದಾರೆ, ಆಯಾ ಜಾತಿಗಳಲ್ಲಿ ಎಷ್ಟೆಷ್ಟು ಜನಸಂಖ್ಯೆ ಇದೆ ಅನ್ನೋದನ್ನ ಈಗ ಜನಸಂಖ್ಯೆ ಮಾಡ್ತಾ ಇದ್ದಾರೆ. ಆದ್ರಲ್ಲಿ ನಮಗೆ ಕೊರಮ ಮತ್ತೆ ಕೊರಚ, ಕೊರಮ ಜನಾಂಗಕ್ಕೆ 54 ಕಾಲಮು ಎ ಕೊಟ್ಟಿದ್ದಾರೆ. ಅದರಲ್ಲಿ ಕೊರಮ ಅಂತಲೇ ಮೆನ್ಷನ್ ಮಾಡಬೇಕು ಅಂತ. ನಮ್ಮ ಜಾತಿ ಈಗ ಆಲ್ರೆಡಿ ರಾಜ್ಯಾದ್ಯಂತ ನಮ್ದು ಅಲೆಮಾರಿ ಸಮುದಾಯಕ್ಕೆ ಸೇರಿಸಿದ್ದಾರೆ. ಅಲೆಮಾರಿ ನಿಗಮನೂ ಸತ ಇದೆ. ಆದ್ರೆ 101 ಜಾತಿಯಲ್ಲಿ ಇರೋದ್ರಿಂದ ಪರ್ಟಿಕ್ಯುಲರ್ ಆಗಿ ಆಗಲ್ಲ ಅಂತಲೇ ಈ ವರದಿ ಬಂದಿರೋದು, ನಾಗಮೋಹನ್ ದಾಸರ ವರದಿ. ಈ ಆಧಾರದ ಮೇಲೆನೆ ರಾಜ್ಯಾದ್ಯಂತ ಜಾತಿ ಗಣತಿ ಬಿಟ್ಟಿದ್ದಾರೆ. ಆದ್ರೆ 5ನೇ ತಾರೀಕಿಂದ 17ನೇ ತಾರೀಕು ತನಕ ಮಾತ್ರ ಅಂತ ಹೇಳಿ ಸೀಮಿತ ಮಾಡಿದ್ದಾರೆ. ಅದ್ರಲ್ಲಿ ಏನಾಗ್ತಿದೆ ಅಂತಂದ್ರೆ ಸರ್ವರ್ ಜಾತಿ ಗಣತಿಗೆ ಹೋದಾಗ ಸರ್ವರ್ ಹೊಂದಾಣಿಕೆ ಆಗ್ತಾ ಇಲ್ಲ, ಒಂದು ಎರಡು ಮಾಡ್ತಾರೆ. ಮತ್ತೆ ಅದ್ರಲ್ಲಿ ಏನ್ ಕೇಳಿದ್ದಾರೆ ಅಂದ್ರೆ Aadhaar card, ration card, ID card ಯಾವ್ದಾದ್ರು ಒಂದು ಕೊಡಿ ಅಂತ ಹೇಳಿ ವರದಿಯಲ್ಲಿ ಹೇಳಿದ್ದಾರೆ. ಅವರು ಒಂದನ್ನ ತಗೊಂಡ್ರೆ ಅಪ್ಲೋಡ್ ಆಗಲ್ಲ ಅಂತಿದ್ದಾರೆ. ನಮ್ಮದು ಮೂಲ ಉದ್ದೇಶ ಅಂದ್ರೆ ಅದ್ರಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ನಿಮ್ಮ ಜಾತಿ ಹೇಳಿ, ಮೂಲ ಜಾತಿ ಕೊರಮ, ಅದರ ಕುಲ ಕಸುಬುಗಳು ಸುಮಾರಿದಾವೆ. ಹೆಂಗೆ ಅಂದ್ರೆ ಪುಟ್ಟಿ ಎಳೆಯುವುದು, ಚಾಪೆ ಎಳೆಯುವುದು, ವಾಲ್ಗ ಓದುವುದು, ಮತ್ತೆ ಬಾಜಾ ಭಜಂತ್ರಿ ಬಾರಿಸೋದು, ಇವೆಲ್ಲ ಇರೋದ್ರಿಂದ ಕೆಲವೊಬ್ಬರು ಹಳ್ಳಿ ಕಡೆಯಲ್ಲಿ ಏನಾಗ್ತೈತೆ ಅಂದ್ರೆ ನಿಮ್ ಜಾತಿ ಏನಂದ್ರೆ ನಾವು ವಾಲಗದವರು ಅಂತಾರೆ. ಅಲ್ಲಿ ವಾಲಗದ ಕೊರಮ, ಕುಕ್ಕೆ ಕೊರಮ ಅಂದ್ರೆ ಕುಕ್ಕೆ ಎಳಿತಿರೋದು, ಬುಟ್ಟಿ ಎಳಿತಿರೋದು, ಅವರು ಅದನ್ನು ಸೇರಿಸಿ ಹೇಳ್ತಿದ್ದಾರೆ. ಅದ್ರಲ್ಲಿ ಮೆನ್ಷನ್ ಮಾಡಕ್ಕೆ ಕೊಟ್ಟಿರೋದು ಏನಂತಂದ್ರೆ 54 ಯಲ್ಲಿ ಕೊರಮ ಅಂತಲೇ ಮೆನ್ಷನ್ ಮಾಡಿ ಅಂತ ನಾವು ರಾಜ್ಯಾದ್ಯಂತ ಕರೆ ಕೊಟ್ಟಿದೀವಿ. ರಾಜ್ಯಾದ್ಯಂತನ ಜಿಲ್ಲಾ ಜಿಲ್ಲಾಗಳಲ್ಲಿ, ತಾಲೂಕು ಮಟ್ಟಗಳಲ್ಲಿ, ಮತ್ತೆ ನಮ್ಮ ಅಲ್ಲಿ ವಿದ್ಯಾವಂತರುಗಳಿಗೆ.
ನಮ್ಮ ಕೊರಮ ಜನಾಂಗದಲ್ಲಿ ಕೊರಮ ಅನ್ನೋ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ಬೋದು ಕೊರ್ಚ ಅನ್ನೋದು 52, 53, 54ರಲ್ಲಿ.
ಇದು ಲೈವ್ ಏನಲ್ಲಿ ಬರ್ತಾ ಇದೆಯಾ? ವೆರಿ ಗುಡ್.
ಇವಾಗ ಅಧ್ಯಯನ ಮಾಡೋ ಪ್ರಕಾರ ಕೊರ್ಮ ಅನ್ನೋದೇ ನಮ್ಗೆ ಯಾರು ಕೊಡಬೇಕು, ಕೊರ್ಮ ಅಂತಾನೆ ಕೊಡ್ತಾರೆ.
ಇವಾಗ ಎರಡು ಲೈವ್ ಹೋಗ್ತಾ ಇದೆಯಲ್ಲ,
ಕೊರ್ಚ ಯಾರು ಅಂತ ಕೊಡಬೇಕು ಅವರೇ ಕೊರ್ಚ ಅಂತಾನೆ ಕೊಡ್ತಾರೆ ಹೊರತು ಬೇರೆ ಮಾಡೋಕ್ಕಾಗಲ್ಲ. ನಮಸ್ಕಾರ.
ಸರ್ವರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ, ದೃಶ್ಯ ಮಾಧ್ಯಮದ ಎಲ್ಲರಿಗೂ ನಮಸ್ಕಾರ. ಇಲ್ಲಿಗೆ ಈ ಸುದ್ದಿಗೋಷ್ಠಿಯನ್ನು ಸಂಪೂರ್ಣಗೊಳಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ.
ಕಳ್ಸ್ಕೊಂಡು ಹಾಕಿ, ಎರಡು ಕಳ್ಸ್ಕೊಂಡು.
ಕಳ್ಸಿ ಸರ್ ವಾಟ್ಸಪ್ಪಲ್ಲಿ.